ತುಳುನಾಡು ಎಂದು ಕರೆಯಲ್ಪಡುವ ಕರಾವಳಿ ಜಿಲ್ಲೆಗಳಾದ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಪ್ರದೇಶಗಳು ತಮ್ಮ ವೈವಿಧ್ಯಮಯ ಸಾಂಸ್ಕೃತಿಕತೆಗೆ ಹೆಸರುವಾಸಿ. ಈ ಭಾಗದಲ್ಲಿ ಊರಿಗೊಂದರಂತೆ ಜನಪದ ಸಂಸ್ಕೃತಿ ತುಂಬಿ ತುಳುಕುತ್ತಿರುತ್ತದೆ. ಅಷ್ಟು ಹುಲುಸಾದ ಸಂಸ್ಕೃತಿ ಕರಾವಳಿಯದು. ಇಲ್ಲಿನ ಭೂತ ಕೋಲದಂತೆಯೇ ಪ್ರಚಲಿತವಿರುವ ಇನ್ನೊಂದು ಸಂಪ್ರದಾಯ ನಾಗಾರಾಧನೆ. ದಕ್ಷಿಣ ಭಾರತದ ಹಲವು ಊರುಗಳಲ್ಲಿ ನಾಗರನ್ನ ದೈವವಾಗಿ ಪೂಜಿಸುವ ತುಂಬಾ ಪ್ರಾಚೀನ ಪರಂಪರೆ ಇದೆ. ಅದರಲ್ಲೂ ಪಶ್ಚಿಮ ಘಟ್ಟದಿಂದ ಕರಾವಳಿಯವರೆಗಿನ ದಟ್ಟಾರಣ್ಯ ಪ್ರದೇಶಗಳು ಈ ನಾಗಾರಾಧನೆಯ ಕರ್ಮಭೂಮಿಯಾಗಿತ್ತು. ಇಂತಹ ಸರ್ಪಗಳ ನಾಡೊಳಗೆ ಇವತ್ತಿನ ನಮ್ಮ ಮಂತ್ರಭೂಮಿಯ ಪಯಣ. ನಾನಾ ವಿಧವಾದ ಸರ್ಪ ಸಮೂಹಗಳಿಂದ ತುಂಬಿ ಹೋಗಿದ್ದ ಪಶ್ಚಿಮ ಘಟ್ಟದ ಇಲ್ಲಿನ ಕಾಡುಗಳು ಅಲ್ಲಿನ ಮೂಲ ನಿವಾಸಿಗಳ ತಾಣವೂ ಆಗಿದ್ದ ಕಾರಣ ಈ ಸರ್ಪಗಳ ಬಗೆಗಿದ್ದ ಮೂಲ ಭಯ ಹಾಗೂ ಕುತೂಹಲ ಈ ನಾಗಾರಾಧನೆಗೆ ಕಾರಣವಾಗಿರಬೇಕು ಅನ್ನೋದು ಹಲವು ಇತಿಹಾಸ ತಜ್ಞರ ಅಭಿಪ್ರಾಯ.
ಆ ಕೃಷಿಯ ಉತ್ಪಾದನೆ ಹೆಚ್ಚಾಗಬೇಕು ಅಂತ ಹೇಳುವುದು ಒಂದು. ಇನ್ನೊಂದು, ಆ ಕೃಷಿ ಕೆಲಸ ಕಾಡಿನ ನಡುವೆ ಮಾಡುವಾಗ ಕಾಡಿನಲ್ಲಿ ಯಥೇಚ್ಛವಾಗಿದ್ದಂಥ ಹಾವುಗಳಿಂದ ತೊಂದರೆ ಆಗಬಾರದು ಎಂಬುದು ಇನ್ನೊಂದು. ಈ ಎರಡೂ ಒಟ್ಟು ಸೇರಿ ಒಂದು ಫಲೋತ್ಪತ್ತಿ ಅಂತ ನಾವು ಹೇಳ್ತೇವೆ, ಫರ್ಟಿಲಿಟಿ ಕಲ್ಟ್ ಅಂತ ಹೇಳ್ತೀವಲ್ಲ, ಆ ಫಲೋತ್ಪತ್ತಿ ಅಂದರೆ ಫಲೋತ್ಪತ್ತಿ ಎಂಬುದು ಮನುಷ್ಯರ ಸಂತತಿ ಹೆಚ್ಚಾಗಬೇಕು ಮತ್ತು ಗದ್ದೆಯಲ್ಲಿ ಭತ್ತ ಅಥವಾ ಅಕ್ಕಿ ಹೆಚ್ಚಾಗಬೇಕು. ಇದು ಎರಡು ಒಟ್ಟೊಟ್ಟಿಗೆ ಹೋಗುವಂಥ ಒಂದು ಚಿಂತನ ಕ್ರಮ. ಈ ಎರಡು ಕಾರಣಗಳಿಗಾಗಿ ಈ ದಲಿತರು ಆ ನಾಗನನ್ನು ಭಾಳ ವಿಶಿಷ್ಟವಾಗಿ ಆರಾಧನೆ ಮಾಡಿ ಅದನ್ನು ಕಾಡಿನಲ್ಲಿ ಆರಾಧನೆ ಮಾಡೋದು ನೋಡಿ, ಅದು ಈಗ ಸ್ವಲ್ಪ ಮಟ್ಟಿಗೆ ಉಳಿದಿದೆ. ಹೇಗೆ ಅಂದರೆ ನಾಗಬನ ಅಂತ ಹೇಳ್ತೀವಿ ನಾವು.
ದಕ್ಷಿಣ ಕನ್ನಡದ ಪ್ರಸಿದ್ಧ ವಿದ್ವಾಂಸರಾದ ದಿವಂಗತ ಎಂ ಗೋವಿಂದ ಪೈ ಅವರು ಇಲ್ಲಿನ ದಕ್ಷಿಣ ಉತ್ತರ ಕನ್ನಡ ಕರಾವಳಿ ಪ್ರದೇಶಕ್ಕೆ ನಾಗರಖಂಡವೆಂದು ಹೆಸರಿತು. ಇಲ್ಲಿ ನಾಗರು ಅನ್ನೋ ಆದಿವಾಸಿಗಳು ವಾಸಿಸ್ತಿದ್ರು. ಸರ್ಪಕುಲ ಲಾಂಛನವಾಗಿದ್ದ ಈ ಜನರಲ್ಲಿ ಸರ್ಪಾರಾಧನೆ ಒಂದು ಸ್ಥಳೀಯ ಮತಾಚರಣೆಯಾಗಿ ಬಳಕೆಯಾಗುತ್ತಿದ್ದಿರಬೇಕು ಎಂದು ಹೇಳ್ತಾರೆ. ಕರಾವಳಿ ಪ್ರದೇಶದ ನಾಗಾರಾಧನೆಯನ್ನು ಕುರಿತು ವಿಶೇಷ ಅಧ್ಯಯನ ಮಾಡಿರುವ ಎ.ವಿ. ನಾವಡ ಅವರು ಅಲ್ಲಿನ ಇತರೆ ದೈವಗಳೊಂದಿಗೆ ನಾಗನ ಸಂಬಂಧವನ್ನು ಹೀಗೆ ನಿರೂಪಿಸ್ತಾರೆ.
ಈ ನಾಗಾರಾಧನೆ ಅನ್ನತಕ್ಕಂಥದ್ದು ಇವತ್ತು ನಮಗೆ ನಾಗಮಂಡಲದ ರೂಪದಲ್ಲಿ ವೈದಿಕ ಆಚರಣೆ ಹಾಗೆ ಕಂಡರೂ ಕೂಡ ಅದರ ಮೂಲ ಅದು ಇರಲಾರದು ಅಂತ ಅನಿಸುತ್ತೆ. ಅದು ಬೇರೆ ಬೇರೆ ವಿದ್ವಾಂಸರ ಅಭಿಪ್ರಾಯ ಮತ್ತು ಅಲ್ಲಿ ಕಾಣಿಸುವ ಮಂಡಲದ ಸ್ವರೂಪವನ್ನು ಕಂಡಾಗ ಅದು ಒಂದು ಯಕ್ಷಾರಾಧನೆಯ ಸುಳುಹು ಅಲ್ಲಿ ಕಾಣಿಸುತ್ತೆ. ಅಲ್ಲಿ ಬರುವ ಆ ಮಂಡಲದಲ್ಲಿ ಬರೆಯುವ ಚಿತ್ರ ಅದು ನಾಗನ ಚಿತ್ರವಾದರೂ ಅದು ನಾಗನ ಯಕ್ಷನ ಚಿತ್ರ ಅನ್ನತಕ್ಕಂಥದ್ದು ಅದರಲ್ಲಿ ಪಾಲ್ಗೊಳ್ಳುವ ವೈದ್ಯರು ಹೇಳುವ ಮಾತು.
ಕರಾವಳಿ ಪ್ರದೇಶಾದ್ಯಂತ ಕಂಡುಬರುವ ಈ ವಿಶಿಷ್ಟ ನಾಗಬನಗಳು ಆ ಪ್ರದೇಶದಲ್ಲಿ ವ್ಯಾಪಕವಾಗಿ ಹರಡಿದ್ದ ನಾಗಾರಾಧನೆಗೆ ಸಾಕ್ಷಿಯಾಗಿವೆ. ನಾಗಮಂಡಲ, ಡಕ್ಕೆ ಬಲಿ, ಸರ್ಪಕೋಲ ಹಾಗೂ ಕಾಡ್ಯನಾಟ ಎಂಬ ಆಚರಣೆಗಳು ನಾಗಾರಾಧನೆಯ ಆಚರಣೆಗಿರೋ ವೈವಿಧ್ಯತೆಯನ್ನು ಎತ್ತಿ ಹಿಡಿಯುತ್ತವೆ. ಇಷ್ಟೆಲ್ಲ ಇತಿಹಾಸ ಇರೋ ಪ್ರಾಚೀನ ಕಲೆಯ ಇಂದಿನ ಸ್ಥಿತಿಗತಿಯ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲ ಹಾಗೂ ಆ ಆಚರಣೆಯಲ್ಲಿರುವ ರಹಸ್ಯಗಳನ್ನು ಭೇದಿಸುವ ನಮ್ಮ ಎಂದಿನ ಪ್ರಯತ್ನಕ್ಕೆ ನಾವು ಕೈ ಹಾಕಿದೆವು. ಇವತ್ತು ಸಂಪೂರ್ಣ ತಾಂತ್ರಿಕ ಆಚರಣೆಯಾಗಿ ಬದಲಾಗಿರುವ ನಾಗಮಂಡಲ ಮೂಲತಃ ಜನಪದರಿಂದಲೇ ಮೂಡಿಬಂದಿದೆಯೆಂದು ಹಿರಿಯ ಜನಪದ ವಿದ್ವಾಂಸರ ಅಭಿಪ್ರಾಯ. ಹಾಗಾದ್ರೆ ಈ ಜನಪದ ಮೂಲದ ನಾಗಾರಾಧನೆ ಅಂದ್ರೇನು, ಅವುಗಳ ಕಲ್ಪನೆ ಹೇಗಿತ್ತು ಅನ್ನೋದನ್ನ ಕೆದುಕುವಾಗ ನಮಗೆ ದಕ್ಷಿಣ ಕನ್ನಡದ ಮಂಜೇಶ್ವರದಲ್ಲಿ ನಡೆದ ಒಂದು ಸರ್ಪಕೋಲದ ಬಗ್ಗೆ ಮಾಹಿತಿ ಸಿಕ್ತು. ಇದು ಒಂದು ವರ್ಷದ ಹಿಂದೆ ನಡೆದ ದೈವಾರಾಧನೆ.
ಬಾಕುಡ ಜನಾಂಗದವರು ಮಾತ್ರ ಈ ಸರ್ಪಕೋಲವನ್ನು ಆಚರಿಸ್ತಿದ್ರು. ಯಾಕಂದ್ರೆ ನಾಗನೇ ಅವರ ಕುಲದೈವ. ಬಾಕುಡರು ವಿವಿಧ ಸರ್ಪಗಳನ್ನ ಕೋಲಗಳ ಮೂಲಕ ಆರಾಧಿಸ್ತಾರಂತೆ. ಇದನ್ನು ಸರ್ಪಕೋಲ, ಬೆರ್ಮೆರೆ ಕೋಲ ಹಾಗೂ ನಾಗನಲಿಕೆ ಅಂತಲೂ ಕರೆಯುತ್ತಾರೆ. ಈ ಆಚರಣೆಗಳ ಭೂತವನ್ನು ಕಟ್ಟುವವರು ದಲಿತರಾದ ಕೋಪಾಳರು ಅಥವಾ ನಳಿಕೆ ಜನಾಂಗದವರು. ಇಲ್ಲಿ ಕಾಣುತ್ತಿರುವ ಕೋಲಾದ ದೃಶ್ಯವು ಸರ್ಪಕೋಲಾದ ಕೊನೆಯ ಹಂತ. ಅಂದರೆ ಈ ಸರ್ಪಕೋಲಾವು ರಾತ್ರಿ ಇಡೀ ಜರುಗಿದ ಮೇಲೆ ಕೊನೆಯ ಹಂತವಾಗಿ ಈ ಕೃಷ್ಣ ಸರ್ಪದ ಕೋಲ ನಡೆಯುತ್ತದೆ. ಒಂದು ಕಡೆ ಗದ್ದೆಯಲ್ಲಿರುವ ಹುಲ್ಲು ಕಡ್ಡಿಯನ್ನು ಹಾರೆಯಿಂದ ಅಗೆದು ಕೃಷ್ಣ ಸರ್ಪಕ್ಕೆ ಹೋಗಲು ದಾರಿ ಮಾಡ್ತಾರೆ. ಗದ್ದೆಯ ನಡುವೆ ಆಳೆತ್ತರದ ಗಟ್ಟಿಯಾದ ಹಸಿಮಾವು ಹಾಗೂ ಹಲಸಿನ ಗೆಲ್ಲುಗಳನ್ನ ಹುಗಿದು ಕೃತಕ ಮರವನ್ನ ಅಲ್ಲಿ ಸೃಷ್ಟಿಸ್ತಾರೆ. ಕೃಷ್ಣ ಸರ್ಪದ ವೇಷಧಾರಿ ಪಾತ್ರಿಯು ಮೊದಲಿಗೆ ಹೊಲದಲ್ಲಿ ಕವುಚಿ ಮಲಗಿರುತ್ತಾನೆ. ನಂತರ ಎಲ್ಲರ ಪ್ರಾರ್ಥನೆ ಶುರುವಾದ ಮೇಲೆ ಪಾತ್ರಿಯು ಹಾವಿನಂತೆ ಹರಿದಾಡ್ತಾ ಹೊಟ್ಟೆ ಎಳೆದುಕೊಂಡು ಕುಕಂಬಿಲದ ಬಳಿ ಬರಲಾರಂಭಿಸ್ತಾನೆ. ಅಲ್ಲೊಬ್ಬ ಬ್ರಾಹ್ಮಣರಂತೆ ವೇಷ ಹಾಕಿದ ಮಂತ್ರವಾದಿಯು ಜೊತೆಯಲ್ಲಿಯೇ ಇರುತ್ತಾರೆ. ಇದೆಲ್ಲ ನಡೆಯುತ್ತಿರುವಾಗ ಕೃಷ್ಣ ಸರ್ಪವು ತನ್ನ ಪಾಡಿಗೆ ತಾನೂ ಮೌನವಾಗಿ ಬಿದ್ದುಕೊಂಡಿರುತ್ತದೆ. ಆಗ ಮಂತ್ರವಾದಿಯು ಮಾವಿನ ಸೊಪ್ಪನ್ನು ತಂದು ಆ ಕೃಷ್ಣ ಸರ್ಪನ ಮುಖದ ಕಡೆಗೆ ಎಸೆಯುತ್ತಾನೆ. ಆಗ ಕೃಷ್ಣ ಸರ್ಪವು ಕೋಪದಿಂದ ಬುಸುಗುಡುವುದನ್ನ ಆ ಪಾತ್ರಿ ಅಭಿನಯಿಸಿ ತೋರಿಸ್ತಾನೆ. ಹೀಗೆ ಬುಸುಗುಟ್ಟಿ ತಲೆಯೆತ್ತಿ ಹೆಡೆ ಬಿಚ್ಚಿ ಮುಂದೆ ಹೋಗುತ್ತಿರುತ್ತದೆ. ನಂತರ ಕೃತಕ ಮರವಾದ ಕುಕಂಬಿಲವನ್ನು ಸರ್ಪವೇಷಧಾರಿ ನಿಧಾನವಾಗಿ ಏರಲು ಪ್ರಯತ್ನಿಸ್ತಾನೆ.
ಹೀಗೆ ವೇಷಧಾರಿ ಪಾತ್ರಿಯು ಸರ್ಪದಂತೆ ಬಲು ಸೊಗಸಾಗಿ ನಟಿಸ್ತಾನೆ. ಕೊನೆಗೆ ಮಂತ್ರವಾದಿ ಆ ಸರ್ಪವನ್ನು ಸ್ವಾಧೀನಪಡಿಸಿಕೊಂಡು ನಿರ್ದಿಷ್ಟ ಸ್ಥಾನಕ್ಕೆ ಒಯ್ಯುವಂತೆ ಮಾಡ್ತಾನೆ. ಈ ದೃಶ್ಯ ನೋಡೋಕೆ ಅದ್ಭುತವೂ ರಮ್ಯವೂ ರೋಮಾಂಚನಕಾರಿಯಾಗಿರುತ್ತದೆ. ಇದು ಆ ಸರ್ಪಕೋಲ ಆಚರಣೆಯ ಕೊನೆಯ ಭಾಗ. ಇಲ್ಲಿ ಬ್ರಾಹ್ಮಣನಿಗಿರುವ ಮಂತ್ರಶಕ್ತಿ ಹಾಗೂ ವಶೀಕರಣ ವಿದ್ಯೆಯನ್ನ ಅನುಕರಣೆ ಮಾಡಿ ಬ್ರಾಹ್ಮಣರನ್ನು ಸೆಳೆಯುವ ತಂತ್ರವನ್ನು ಬಲು ಸೂಕ್ಷ್ಮವಾಗಿ ತೋರಿಸಿಕೊಡ್ತಾರೆ. ರಾಷ್ಟ್ರಕವಿ ಗೋವಿಂದ ಪೈ ಅವರು ಅಭಿಪ್ರಾಯ ಪಡುವಂತೆ ಬಾಕುಡ ಜನಾಂಗದವರೇ ನಾಗಾರಾಧಕ ಜನಾಂಗದವರಾಗಿದ್ದರು. ಇದರಿಂದ ಬಾಕುಡ ಜನಾಂಗದವರನ್ನ ತುಳುನಾಡಿನ ಮೂಲ ನಿವಾಸಿಗಳು ಅಂತ ಪರಿಗಣಿಸಬಹುದು. ಹಾಗಾಗಿ ಇಂದಿನ ವೈದಿಕ ಬಣ್ಣ ಪಡೆದುಕೊಂಡ ನಾಗಮಂಡಲದ ಆಚರಣೆಯು ಅಂದಿನ ಮೂಲ ನಿವಾಸಿಗಳ ನಾಗಾರಾಧನೆಯಾಗಿದೆ ಅಂತಾನೂ ಹೇಳ್ಬೋದು. ನಾವೀಗ ನಾಗಾರಾಧನೆಯ ಇನ್ನೊಂದು ವಿಭಿನ್ನ ರೂಪವಾದ ಅದ್ದೂರಿ ನಾಗಮಂಡಲ ಹೇಗೆ ನಡೆಯುತ್ತೆ ಅಂತ ನೋಡೋಣ. ಆದರೆ ಅದಕ್ಕೂ ಮುನ್ನ ಒಂದು ಸಣ್ಣ ಬ್ರೇಕ್. ಮೂಲ ಜನಪದರ ನಾಗನ ನಲಿಕೆ ಅಥವಾ ಸರ್ಪಕೋಲವನ್ನ ನೋಡಿದ ನಮಗೆ ವೈದಿಕರ ತಾಂತ್ರಿಕ ಆಚರಣೆಯಿಂದ ಕೂಡಿದ ನಾಗಮಂಡಲವನ್ನು ನೋಡುವ ಅವಕಾಶನೂ ಸಿಕ್ತು. ಅದಕ್ಕಾಗಿ ನಾವು ಹೊರಟಿದ್ದು ಉಡುಪಿ ಜಿಲ್ಲೆಯ ಕುಂದಾಪುರದ ಕಡೆಗೆ. ತುಳುನಾಡಿನ ಉತ್ತರ ಭಾಗವಾದ ಕುಂದಾಪುರದ ಕವರಾಡಿ ಗ್ರಾಮದ ಆರಾರಿ ಮುಂಡಾಡಿ ಮನೆಯ ನಾಗವನದಲ್ಲಿ ಅವತ್ತು ನಾಗಮಂಡಲ ಪೂಜೆಯನ್ನ ಏರ್ಪಡಿಸಲಾಗಿತ್ತು. ಅದು ಸಾಮಾನ್ಯ ನಾಗಮಂಡಲವಾಗಿರಲಿಲ್ಲ. ಆ ಮನೆಯ ನಾಗಮಂಡಲ ಆಚರಣೆಗೆ ಸುಮಾರು 300 ವರ್ಷಗಳ ಹಿಂದಿನ ಇತಿಹಾಸ ಇತ್ತು. ಆ ಕುರಿತು ಆ ಮನೆಯ ಹಿರಿಯರೊಬ್ರು ಹೀಗೆ ಹೇಳ್ತಾರೆ.
ಇದು ಸಾಮಾನ್ಯ ನಾನು 300 ವರ್ಷ ಇರ್ಬೋದು. ಯಾಕಂತ ಹೇಳಿದ್ರೆ ನನ್ನ ಅಜ್ಜಿ 198 ವರ್ಷಗಳ ನನ್ನ ಅಜ್ಜಿ ತೀರ್ಕೊಂಡಿದ್ದಾರೆ. ಅವರ ಅಜ್ಜಿಯು ಸಾಗಳಿಕೆ ಸಾಮಾನ್ಯ 85 ವರ್ಷಕ್ಕೆ ಹೋಗಿದ್ರಂತೆ. ಅದಕ್ಕಿಂತಲೂ ಹಿಂದಿನ ಅಜ್ಜಿ ಹೇಳ್ಕೊಂಡದಂತ ಹೇಳಿದ್ದಾರೆ, ಪಿಜ್ಜಜ್ಜಿ. ಯಾಕಂದರೆ ನಮ್ಮ ಬುಡದಲ್ಲಿ ಹೆಣ್ಣು ಮಕ್ಕಳು ಇಲ್ಲದ ಕಾರಣದಿಂದ ಒಂದು ಹೆಣ್ಣು ಮಗು ಬೇಕಂತ ಹರಕೆ ಹೊತ್ತಿದ್ರಂತ ಹೇಳಿ ನನಗೆ ಹೇಳಿದ್ದಾರೆ. ಯಾಕಂತ ಹೇಳಿದರೆ ನನ್ನ ಅನುಭವದ ಪ್ರಕಾರ ಈ ನಾಗಮಂಡಲ ಅಂತ ಹೇಳಿದ್ರೆ ತುಂಬ ದೊಡ್ಡದಾದ್ರಿಂದ ನನ್ನ ಅಜ್ಜಿ ಕಾಲದಲ್ಲಿ ನಾನೊಂದು ತೀರ್ಮಾನ ತಗೊಂಡಿದ್ದೇನೆ. ಯಾಕಂದ್ರೆ ನನ್ನ ಅಜ್ಜಿ ಕಾಲದಲ್ಲಿ ಕಷ್ಟ ಇರುವುದರಿಂದ ಈ ನಾಗಮಂಡಲ ಹೇಗೆ ಹೇಳ್ಕೊಂಡಿದ್ದಾರೆ ಅಂತ ಒಬ್ಬರು ಭಟ್ರ ಹತ್ರ ಹೋಗಿ ನಾನು ವಾದ ಮಾಡಿದಾಗ ಅವ್ರು ಹೇಳಿದ್ದಾರೆ, ಆವತ್ತು ನಿನಗೆ ನಾಗಮಂಡಲ ಹೇಳ್ಕೊಂಡದಲ್ಲ ನಿನ್ನ ಅಜ್ಜಿ ಅಥವಾ ನಿನ್ನ ಹಿಂದಿನವರು ಹಾಲಿಟ್ಟು ಸೇವೆ ಅಂತ ಹೇಳ್ಕೊಂಡಿದ್ದಾರೆ. ಆ ಹಾಲಿಟ್ಟು ಸೇವೆಯನ್ನು ನೀವು ಮಾಡಿದರೆ ನಿಮ್ಮ ಹರಕೆ ತೀರ್ತದೆ. ಆದರೆ ಈಗ ಏನಾಗಿ ಬಂದಿದೆ ಅಂತ, ಹಾಲಿಟ್ಟು ಸೇವೆ ಮಾಡಿದ ನಂತರ ದೇವರನ್ನು ನರ್ತನೆ ಮಾಡಿಸುವಂಥದ್ದು. ಯಾಕಂದರೆ ಹೂವು ಬೇಕಾದಷ್ಟು ಕೊಟ್ಟು ದೇವನನ್ನು ನರ್ತನೆ ಮಾಡಿಸಿದರೆ ಅದರಲ್ಲಿ ಖುಷಿ ಪಡ್ತಾನೆ.
ಆ ಹರಕೆಯ ನೆರಳು ಇನ್ನೂ ಆ ಮನೆತನದವರ ಮೇಲೆ ಹಾಗೇ ಇತ್ತಂತೆ. ಅದಕ್ಕಾಗಿ ಮನೆಯೊಳಗೆ ಅದ್ದೂರಿ ವೆಚ್ಚದ ನಾಗಮಂಡಲ ಪೂಜೆಯನ್ನ ಅರಾರಿ ಮಂಡಾಡಿ ಮನೆತನದವರು ಏರ್ಪಡಿಸಿದ್ರು. ನೀವು ನೋಡುತ್ತಿರುವ ಈ ದೃಶ್ಯ ರಾತ್ರಿ ನಡೆಯುವ ನಾಗಮಂಡಲದ ಪ್ರಮುಖ ಪಾತ್ರಧಾರಿಗಳನ್ನು ಸ್ವಾಗತಿಸೋ ದೃಶ್ಯ. ನಾಗಪಾತ್ರಿಗಳಾಗಿ ರವಿರಾಜ್ ಭಟ್ ಅಲ್ಲಿ ಭಾಗವಹಿಸಿದ್ರು. ಅವರನ್ನ ಕಳಶ ಹಿಡಿದ ಆ ಕುಟುಂಬದ ಮಹಿಳೆಯರು ಹಾಗೂ ಹಿರಿಯರೆಲ್ಲರೂ ಸ್ವಾಗತಿಸಿದ್ರು. ನಂತರ ಆ ಮನೆತನದ ನಾಗಬನದಲ್ಲಿ ಆರಂಭಿಕ ಪೂಜೆ ನೆರವೇರುತ್ತೆ. ಪ್ರಕೃತಿಯ ಮಧ್ಯೆ ಹಸಿರಿನಿಂದ ಸದಾ ಕಂಗೊಳಿಸುತ್ತಿದ್ದ ಹಿಂದಿನ ಕಾಲದ ನಾಗವನ ಅಲ್ಲಿರಲಿಲ್ಲ. ಅಲ್ಲಿದ್ದದ್ದು ಸಿಮೆಂಟ್ನಿಂದ ನಿರ್ಮಿಸಲಾದ ಒಂದು ಗುಡಿ. ಪೂಜೆಗೆ ಸಾವಿರಾರು ಊರು ಜನರು ಅಲ್ಲಿ ಸೇರಿದ್ರು. ಎಲ್ಲರೂ ನೋಡು ನೋಡುತ್ತಿದ್ದಂತೆ ಪೂಜೆಯ ಮಧ್ಯೆ ನಾಗಪಾತ್ರಿಯು ಪ್ರಾರ್ಥನೆ ಮಾಡುತ್ತಲೇ ನಾಗದೇವರನ್ನ ತಮ್ಮೊಳಗೆ ಆಹ್ವಾನಿಸಿಕೊಂಡ್ರು. ತುಳುವಿನಲ್ಲಿ ಪಿಂಗಾರ ಅಂತ ಕರೆಯಲ್ಪಡುವ ಅಡಿಗೆ ಹೂಗಳ ಗೊಂಚಲುಗಳನ್ನ ನಾಗಪಾತ್ರಿಯು ತನ್ನ ಮುಖಕ್ಕೆ ಉಜ್ಜಲು ಶುರು ಮಾಡುತ್ತಾ ಆವೇಶಕ್ಕೆ ಹೋಗ್ತಾರೆ. ಭೂತಾರಾಧನೆಯಲ್ಲಿ ಬಳಸೋ ಸಂಗೀತವನ್ನು ಇಲ್ಲೂ ಬಾರಿಸುತ್ತಾ ಆ ನಾದಕ್ಕೆ ನಾಗಪಾತ್ರಿಗಳು ಉನ್ಮತ್ತರಾಗ್ತಾರೆ. ಹಾವಿನ ಪರಕಾಯ ಪ್ರವೇಶ ಮಾಡ್ತಿದ್ದಂತೆ ಹಾವಿನ ವರ್ತನೆಗಳು ಅವರಲ್ಲಿ ಕಾಣೋಕೆ ಶುರುವಾಗುತ್ತೆ. ಪಾತ್ರಿಯ ಹಾವಿನ ರೀತಿಯ ವರ್ತನೆಗಳು ಜನರಲ್ಲಿ ಹಾವೇ ಮೈಮೇಲೆ ಬಂದಂತೆ ಕಾಣಿಸಲು ಶುರುವಾಗುತ್ತದೆ. ಭಯದಿಂದ ಭಕ್ತಿ ಎಂಬಂತೆ ಎಲ್ಲರೂ ಆ ಕ್ಷಣ ನಾಗಪಾತ್ರಿಯ ಎದುರು ಶರಣಾಗಿ ಬಿಡ್ತಾರೆ. ಶರಣಾದ ಭಕ್ತರನ್ನ ಕುರಿತಂತೆ ನಾಗಪಾತ್ರಿಯು ನಾಗಮಂಡಲದ ಕೋರಿಕೆ ಉದ್ದೇಶಗಳನ್ನ ಆ ಮನೆಯ ಹಿರಿಯರನ್ನು ಕರೆಸಿ ಕೇಳ್ತಾರೆ. ಮನೆಯವರು ತಮ್ಮ ಬೇಡಿಕೆಗಳನ್ನು ತೋಡ್ಕೊಂಡು ಅದಕ್ಕೆ ತಕ್ಕ ಆಶೀರ್ವಾದವನ್ನು ಆ ಪಾತ್ರೆಯಿಂದ ಪಡೆದುಕೊಳ್ತಾರೆ.
ನಂತರ ಅಲ್ಲಿಂದ ನಾಗಪಾತ್ರಿಗಳು ನೇರವಾಗಿ ಮಹಾ ಅನ್ನ ಸಂತರ್ಪಣೆ ನಡೆಯೋ ಜಾಗಕ್ಕೆ ಬರ್ತಾರೆ. ಅಲ್ಲಿ ಅನ್ನದ ರಾಶಿಯ ಎದುರು ನಿಂತು ಅದರ ಪೂಜಾ ಕಾರ್ಯವನ್ನು ನೆರವೇರಿಸ್ತಾರೆ. ಆ ದಿನ ಊರಿನ ಎಲ್ಲ ಜನರಿಗೂ ಜಾತಿ ಮತ ಭೇದವಿಲ್ಲದೆ ಅನ್ನದಾನ ನಡೆಯೋದು ನಾಗಮಂಡಲದ ವಿಶೇಷ. ನಂತರ ಅಲ್ಲಿ ನಡೆದ ಪೂಜೆಯ ಫಲಪ್ರಸಾದವನ್ನು ಜನರಿಗೆಲ್ರಿಗೂ ವಿತರಿಸ್ತಾರೆ. ಮಧ್ಯಾಹ್ನ ಬೃಹತ್ ಅನ್ನ ಸಂತರ್ಪಣೆ ನಡೆಯುತ್ತದೆ. ಜನರು ಸಂತೋಷದಿಂದ ಅನ್ನವನ್ನು ಸ್ವೀಕರಿಸಿ ರಾತ್ರಿಯ ಉತ್ಸವಕ್ಕೆ ಸಿದ್ಧವಾಗ್ತಾರೆ. ನಾಗಮಂಡಲದ ರಂಗವೇದಿಕೆ ಅದಾಗಲೇ ಸಿದ್ಧಗೊಂಡಿತ್ತು. ಗದ್ದೆಯ ವಿಶಾಲವಾದ ಬಯಲು ಪ್ರದೇಶದ ಮಧ್ಯೆ ಸುಮಾರು 2ರಿಂದ 3 ಅಡಿ ಎತ್ತರದಲ್ಲಿ 20 ಕೋಲು ಚೌಕಾಕಾರದ ವೇದಿಕೆಯನ್ನ ನಿರ್ಮಿಸಲಾಗಿತ್ತು. ಮುಸ್ಸಂಜೆ ಕಳೆದು ಕತ್ತಲಾಗುತ್ತಿದ್ದಂತೆ ಎಳನೀರಿನ ಕಾಯಿಯಿಂದ ಶೃಂಗಾರಗೊಂಡ ವೇದಿಕೆಯು ಕರಾವಳಿಯಲ್ಲಿ ಸಿಗುವ ನೈಸರ್ಗಿಕ ವಸ್ತುಗಳಿಂದ ರಚನೆಯಾಗಿತ್ತು. ರಂಗದ ನಡುವೆ ಕಂಬ, ಅದರ ಸುತ್ತ ಚಪ್ಪರ, ತಾವರೆ ಮೊಗ್ಗು, ಹೂವಿನ ರಚನೆ, ಗಿಳಿಯ ರಚನೆಗಳನ್ನ ತೆಂಗಿನ ಸಿರಿ ಎಲೆಗಳಲ್ಲಿ ರಚಿಸಿ ಮೇಲಿನಿಂದ ನೇತು ಹಾಕಿದರು. ಜಂಗಮ ಸೊಪ್ಪಿನಿಂದ ತಯಾರಿಸಿದ ಹಸಿರು ಹುಡಿ, ಭತ್ತದ ಹೊಟ್ಟಿನ ಕಪ್ಪು ಹುಡಿ, ಅರಿಶಿಣ ಹಾಗೂ ಸುಣ್ಣದ ಮಿಶ್ರಣದಿಂದ ತಯಾರಿಸಿದ ಕುಂಕುಮ ಹಾಗೂ ಅರಿಶಿನ ಹುಡಿಗಳಿಂದ ಮಂಡಲದ ಮಧ್ಯಭಾಗದಲ್ಲಿ 7 ಹೆಡೆಯ ಸರ್ಪ, ಮರಿನಾಗ, ಬ್ರಹ್ಮ, ಯಕ್ಷ, ಗಣಪತಿಯರನ್ನು ಬರೀತಾರೆ.
ವಿಶೇಷವಾಗಿ ಸಂತಾನ ಪ್ರತಿಬಂಧಕ ದೋಷ ಇದ್ದಲ್ಲಿ ಭಕ್ತಿ ನಂಬಿಕೆಯಿಂದ ಪ್ರಾರ್ಥಿಸಿಕೊಂಡಲ್ಲಿ ಆ ಕುಟುಂಬದ ನಂಬಿಕೆ ಮೇರೆಗೆ ಆ ಒಂದು ಸಂತಾನದ ಯೋಗ ಭಾಗ್ಯ ಪ್ರಾಪ್ತಿಯಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುವ ಮೂಲಕವಾಗಿ ಸಕಲ ಸಂಪತ್ತು ಪ್ರಾಪ್ತಿಯಾಗಿ ಏನು ಆಯಾಯ ಭಕ್ತರ ಮನಸ್ಸಂಕಲ್ಪ ಏನಿದೆ ಆದಷ್ಟು ಶೀಘ್ರದಲ್ಲಿ ನೆರವೇರುವಂಥದ್ದು. ಪವಿತ್ರ ಸೇವೆಯಲ್ಲಿ ಪ್ರಥಮವಾಗಿ ಏಕಪವಿತ್ರ, ಚತುರ್ಪವಿತ್ರ, ಅಷ್ಟಪವಿತ್ರ ನಾಗಮಂಡಲೋತ್ಸವ, ಆಮೇಲೆ ಪೂರ್ಣಮಂಡಲ ಅಂತ 16 ಮಂಡಲ ಸೇವೆ. ಅಂದರೆ 16 ಪೂರ್ಣಮಂಡಲ ಸೇವೆ ಯಾರು ಮಾಡುವಂಥ ಸ್ವಲ್ಪ ಕಷ್ಟ ಸಾಧ್ಯವೇ. ಅಂದರೆ ಆಚಾರ ವಿಚಾರದಲ್ಲಿ ತುಂಬ ಕಟ್ಟುನಿಟ್ಟಾದಂಥ ಕ್ರಮ ಇರಬೇಕಾಗುವ ಕಾರಣ ಏಕಪವಿತ್ರ, ಚತುರ್ಪವಿತ್ರ ಮತ್ತು ಅಷ್ಟಪವಿತ್ರ ಸೇವೆ ಸಾಧಾರಣವಾಗಿ ಆಗ್ತಾ ಇರ್ತದೆ.
ಹೀಗೆ ನಾಗಮಂಡಲದ ಪೂರ್ವ ಸಿದ್ಧತೆಗಳೆಲ್ಲ ಮುಗಿಯುತ್ತಾ ಬರುತ್ತಿತ್ತು. ಜನರು ಕಾತರದಿಂದ ನಿದ್ದೆಯನ್ನ ಮರೆತು ಅಲ್ಲಿ ಆಸೀನರಾಗಿದ್ರು. ಆ ಕುತೂಹಲ ಭರಿತ ನಾಗಮಂಡಲದಲ್ಲೊಂದು ರಹಸ್ಯ ವಿಷಯ ಇದೆ. ಆಚರಣೆಯ ಮಟ್ಟದಲ್ಲಿರೋ ನಾಗಮಂಡಲ ತನ್ನೊಳಗೆ ಹಲವಾರು ಗುಟ್ಟುಗಳನ್ನ ಅಡಗಿಸಿಕೊಂಡಿದೆ. ಅವೇನು ಅಂತ ಹೇಳ್ತೀವಿ ಸಣ್ಣ ಬ್ರೇಕ್ ನಂತರ. ನಾಗಾರಾಧನೆಯಲ್ಲಿ ಒಂದಾದ ಈ ನಾಗಮಂಡಲ ಸಿದ್ಧತೆ ಅಲ್ಲಿ ಭರ್ಜರಿಯಾಗಿ ನಡೆಯುತ್ತಿತ್ತು. ಅಡಿಕೆ ಹೂಗಳನ್ನು ತಂದು ರಾಶಿ ರಾಶಿಯಾಗಿ ಅಲ್ಲಿ ಜೋಡಿಸಲಾಗುತ್ತಿತ್ತು. ಇಷ್ಟೊಂದು ಅಬ್ಬರ, ಶ್ರೀಮಂತಿಕೆ ಹಾಗೂ ವೈದಿಕ ಸಂಪ್ರದಾಯದ ಆಚರಣೆ ನಾಗಮಂಡಲದ ಮೂಲವಾದ ನಾಗಜನಪದದಲ್ಲೂ ಇತ್ತೆ. ಅಥವಾ ಕಮರ್ಷಿಯಲೈಸ್ ಆದ ಈ ಆಚರಣೆ ಒಂದು ನಾಗಮಂಡಲ ಪೂಜೆಗೆ ಲಕ್ಷಗಟ್ಟಲೆ ದುಡ್ಡು ಕೀಳುವ ಬೆದರಿಕೆಯ ಆಚರಣೆಯಾಗಿದ್ದು ಇತ್ತೀಚಿನ ಬೆಳವಣಿಗೆಯೇ. ಈ ಕುರಿತಂತೆ ನಮಗೆ ಪ್ರಶ್ನೆಗಳಿದ್ವು. ಪಕ್ಕಾ ಜನಪದರ ಆಚರಣೆಯಾದ ನಾಗಮಂಡಲವು ಕರಾವಳಿಯ ಮೂಲ ನಿವಾಸಿ ನಾಗರ ಜನಪದ ಹಿನ್ನೆಲೆಯಲ್ಲಿ ವೈದಿಕ ಆಚರಣೆಯಾಗಿ ಬದಲಾವಣೆಗೊಂಡಿದ್ದು ಹೇಗೆ ಅನ್ನೋ ಪ್ರಶ್ನೆ ನಮಗೂ ಕಾಡ್ತಿತ್ತು. ಈ ಪ್ರಶ್ನೆಯನ್ನ ನಾವು ಜನಪದ ವಿದ್ವಾಂಸ ಪುರುಷೋತ್ತಮ್ ಬಿಳಿಮಲೆಯವರನ್ನ ಕೇಳಿದ್ವಿ. ಅದಕ್ಕೆ ಅವರು ಕೊಟ್ಟ ಉತ್ತರ ಇದು.
ಜನಗಳಿಗೆ ಭಾಳ ಹತ್ತಿರವಾಗಿ ಇದ್ದಂಥ ಒಂದು ಆರಾಧನಾ ಪರಂಪರೆ ಅದು ಭೂತ, ಯಕ್ಷಗಾನ, ನಾಗ ಅಂತ ಹೇಳಿದೆ. ನೀವು ನಾಗನನ್ನೇ ತೆಕ್ಕೊಳ್ಳಿದ್ರೆ ಆ ನಾಗಾರಾಧನೆಗೆ ಒಂದು ಅತ್ಯಂತ ದೊಡ್ಡ ಮಟ್ಟದಲ್ಲಿ ಹಣ ಬರಲಿಕ್ಕೆ ಶುರುವಾಯಿತು. ಈ ಹೆಚ್ಚು ಉತ್ಪಾದನೆಯಿಂದ ಸಿಕ್ಕಿದ ಹಣವನ್ನು ತಂದು ನಾಗನ ಮೇಲೆ ಹಾಕಿದಾಗ ನಾಗನ ಆಚರಣೆಯಲ್ಲಿ ತುಂಬ ಭಿನ್ನ ಆಯ್ತದು, ತುಂಬ ಮೂಲಭೂತ ಬದಲಾವಣೆ ಆಗೋಯ್ತದು. ನೀವು ಮೊದಲು ನಾನು ಏನು ಮೊದಲ ಹಂತದಲ್ಲಿ ದಲಿತರು ಅಥವಾ ಕಾಡ್ಯನಾಟ ಹೇಗಿತ್ತೋ ಅದಕ್ಕೆ ಅತ್ಯಂತ ವಿರುದ್ಧವಾದ ರೀತಿಯಲ್ಲಿ ನಡೀತು. ವಿರುದ್ಧವಾದ ರೀತಿ ಒಂದು ಉದಾಹರಣೆ ಏನು ಅಂತಂದರೆ, ಬನದಲ್ಲಿ ಮರದ ಕೆಳಗಡೆ ಇದ್ದಂಥ ನಾಗ ಈಗ ಸಿಮೆಂಟಿನ ಕಟ್ಟಡದ ಕೆಳಗೆ ಕುಳಿತುಕೊಳ್ಳುವಾಗ ಆಯಿತು ನೋಡಿ ಅದು.
ಒಂದು ಆಚರಣೆ ಇತಿಹಾಸದುದ್ದಕ್ಕೂ ಬದಲಾವಣೆಗೊಂಡು ಇವತ್ತು ಈ ದುಡ್ಡು ಮಾಡೋ ಕಸುಬಿನ ಸ್ವರೂಪದ ಹಂತಕ್ಕೆ ಬಂದು ನಿಂತಿದೆ. ಅದನ್ನ ನಾವು ನೀವು ನೋಡ್ತಾನೇ ಇದ್ದೀವಿ. ಅದೆಲ್ಲದರ ನಡುವೆ ನಾಗಮಂಡಲ ಆಚರಣೆ ಇನ್ನೂ ಇಲ್ಲಿ ಮುಗ್ದಿರಲಿಲ್ಲ. ತಾಂತ್ರಿಕ ರಚನೆಗಳಿಂದ ಕೂಡಿದ ಮಂಡಲಗಳು ಅಲ್ಲಿ ರಚನೆಯಾಗಿದ್ದವು. ಕೊಳನಾಗ, ನಾಗಯಕ್ಷ, ಬ್ರಹ್ಮ, ತ್ರಿಶೂಲ ಮತ್ತು ಗಣಪತಿಯನ್ನು ರಚಿಸಲಾಗಿತ್ತು.
ಬ್ರಹ್ಮನಾಕೃತಿಯು ಮಂಡಲದ ಎಡಭಾಗದಲ್ಲಿತ್ತು. ಒಂದು ವಿಚಿತ್ರ ಮಾನವನ ಮುಖವನ್ನು ಮಂಡಲ ನಡೆಸೋರು ಅಲ್ಲಿ ರಚಿಸಿದ್ರು. ಆ ಮುಖದೇಹ ಕೈಕಾಲುಗಳಿಲ್ಲದ ಗಂಡು ರೂಪ ಆಗಿತ್ತು. ಮೀಸೆ, ಹೊರಚಾಚಿದಂತಿರುವ ಹಲ್ಲುಗಳು ಹಾಗೂ ಎರಡು ಕೋರೆ ಹಲ್ಲುಗಳು ಆ ಮುಖದಲ್ಲಿದ್ವು. ತುಳುವರು ಇದನ್ನ ಮೂಲದೈವ ಬೆರ್ಮಾರ್ ಅಂತ ಕರೀತಾರೆ. ನಾಗನ ಪೂಜೆಯ ಬಳಿಕ ನಾಗಮಂಡಲ ನೃತ್ಯ ಶುರುವಾಯಿತು. ಅಲ್ಲಿ ಪ್ರಧಾನವಾಗಿ ಇಬ್ಬರು ಪಾತ್ರ ವಹಿಸಿದ್ರು. ನಾಗಪಾತ್ರಿಗಳು ತಮ್ಮ ಮುಂಗೈಗೆ ಕಡಗ, ಕೆದರಿದ ಕೂದಲು, ಕೊರಳಿನಲ್ಲಿ ನಾಗನ ಚಿಹ್ನೆಯ ಪದಕ ಇರೋ ಹಾರವನ್ನ ಧರಿಸಿದ್ರು. ಕೈತುಂಬ ಹಿಡಿದಿರುವ ಹಿಂಗಾರವನ್ನ ಮುಖಕ್ಕೆ ಆಗಾಗ್ಗೆ ತಿಕ್ಕಿಕೊಳ್ತಾ ಇದ್ರು. ಇನ್ನೊಂದು ಪ್ರಧಾನ ಪಾತ್ರ ವೈದ್ಯರದ್ದು. ಆ ವೈದ್ಯರು ಅರ್ಧನಾರಿ ವೇಷ ಧರಿಸಿದ್ರು. ಯಕ್ಷಗಾನ ಬಡಗುತಿಟ್ಟಿನ ಸ್ತ್ರೀ ವೇಷವನ್ನು ಹೋಲುತ್ತಿದ್ದ ಇವರು ಕೆಂಪು ಬಣ್ಣದ ಸೀರೆ, ಕಾಲಿಗೆ ಗೆಜ್ಜೆ, ಎದೆಗೆ ರವಿಕೆ, ಕೊರಳಿಗೆ ಗಂಡುಸರ, ಸೊಂಟಕ್ಕೆ ಬೆಳ್ಳಿಪಟ್ಟಿ, ಕೈಗೆ ಚಿನ್ನದ ಕಡಗ, ತಲೆಗೆ ಮುಂಡಾಸು, ಜರಿರುಮಾಲು ಧರಿಸಿದ್ರು. ನಾಗಮಂಡಲ ವೇದಿಕೆಯ ಮಧ್ಯಭಾಗದಲ್ಲಿ ರಚಿಸಿದ ಚಿತ್ತಾರದ ಸುತ್ತ ಪಾತ್ರಿ ಮತ್ತು ವೈದ್ಯರು ನರ್ತಿಸ್ತಾ ಇದ್ರು. ನಾಗನನ್ನು ಮೈತುಂಬಿಕೊಂಡ ಪಾತ್ರಿ ಕ್ರೋಧದಿಂದ ಸುತ್ತಿ ಸುಳಿದು ಮುಖವನ್ನ ಗಂಟಿಕ್ಕಿಕೊಂಡು ಹೋಂಕರಿಸುತ್ತಾ ನಾಗರ ಹಾವಿನಂತೆ ತಲೆಯನ್ನ ಹಿಂದೆ ಮುಂದೆ ಆಡಿಸ್ತಾ ನಾಲಿಗೆಯನ್ನ ಆಗಾಗ್ಗೆ ಹೊರಚಾಚುತ್ತಾ ಬುಸುಗುಡುತ್ತಾರೆ. ಇದರ ಮಧ್ಯೆ ಪಾತ್ರಿ ಮತ್ತು ವೈದ್ಯರ ಕುಣಿತದ ನಡುವೆ ಇನ್ನೊಬ್ಬರು ಪ್ರವೇಶ ಮಾಡ್ತಾರೆ. ಒಬ್ಬ ಭಾಗವತರಂತೆ ಹಾಡ್ತಾ ಇದ್ರೆ ಇನ್ನೊಬ್ಬರು ತಾಳ ಹಾಕ್ತಾರೆ. ಈ ನೃತ್ಯದಲ್ಲಿ ಅವರು ಯಕ್ಷಗಾನದಂತೆ ಕುಣಿಯುತ್ತಾ ಅನೇಕ ಭಾವರಸಗಳನ್ನ ವ್ಯಕ್ತಪಡಿಸ್ತಿದ್ರು. ನರ್ತಿಸುವ ಇವರ ದೇಹದ ಎಲ್ಲಾ ಭಾಗಕ್ಕೂ ಕೆಲಸ ಕೊಡ್ತಾ ಇವರು ಕುಣಿತಾ ಇದ್ರು. ಅನಂತರ ಅರ್ಧನಾರಿ ರೂಪದಲ್ಲಿರುವ ವೈದ್ಯನ ಭಕ್ತಿಗೆ ಒಲಿದು ತಣಿದು ನಾಗದೇವ ಮಣಿಯುತ್ತಾನೆ. ಎಷ್ಟು ಹಿಂಗಾರು ಕೊಟ್ಟರೂ ತೃಪ್ತಿಯಾಗದ ನಾಗಪಾತ್ರಿಯು ಹೆಣ್ಣಿನ ಭಾವನೆಗಳನ್ನ ತೋರಿಸ್ತಿರ್ತಾರೆ. ಗಂಡು ಹೆಣ್ಣಿನ ಸಮಾಗಮದ ಸಂಕೇತವೂ ಈ ತಾಂತ್ರಿಕ ಆರಾಧನೆಯಲ್ಲಿ ನಮಗೆ ಕಾಣಿಸ್ತು.
ಅಡಿಕೆ ಹೂಗಳ ರಾಶಿಯಲ್ಲಿ ಮೈಮರೆತು ನಾಗಪಾತ್ರೆಯು ಹಾವಿನಂತೆ ಕುಣಿತಾ ಇದ್ರೆ ಆ ಹಿಂಗಾರದ ಬೀಜಗಳು ಮುಖಕ್ಕೆ ಅಂಟಿಕೊಂಡು ಪಾತ್ರೆಯೇ ಹಾವೇನೋ ಅನ್ನೋ ಥರ ನಮಗೆ ಭಾಸವಾಗುತ್ತಿತ್ತು. ಹೀಗೆ ನಾಗಭಯದ ಮೂಲಕ ಒಂದು ಮಿಲನವನ್ನ ಸಾಂಕೇತಿಕವಾಗಿ ತೋರಿಸಿ ಜನರ ಸಂತಾನಕ್ಕಿರುವ ಸಮಸ್ಯೆಗಳಿಗೆ ಅಭಯವನ್ನು ನೀಡೋ ಥರ ಇವರು ನೃತ್ಯ ಪ್ರದರ್ಶಿಸುತ್ತಿದ್ರು. ನೃತ್ಯದ ಕೊನೆಯ ಹಂತವಾಗಿ ಸರ್ಪರಾಜನಿಗೂ ಕನ್ನಿಕೆಗೂ ಇಲ್ಲಿ ಮಿಲನ ಆಗುತ್ತದೆ. ಹೀಗೆ ಒಂದು ಜನಪದ ಹಿನ್ನೆಲೆಯ ನಾಗಾರಾಧನೆಗೂ ವೈದಿಕ ಸಂಪ್ರದಾಯದ ನಾಗಮಂಡಲಕ್ಕೂ ವ್ಯತ್ಯಾಸವನ್ನ ನಾವು ಕಣ್ಣಾರೆ ನೋಡಿದ್ವು. ಒಂದು ಸಾಂಸ್ಕೃತಿಕ ಶ್ರೀಮಂತಿಕೆಯ ಪ್ರತೀಕವಾಗಿದ್ರೆ ಇನ್ನೊಂದು ತನ್ನ ಸರಳತೆಯನ್ನು ಹೇಳುತ್ತಿತ್ತು.
ಈ ವೈಭವಯುತವಾದ ಮಟ್ಟಕ್ಕೆ ಬಂದಾಗ ಅದು ಏನಾಗ್ತದೆ ಅಂತಂದರೆ, ಯಾವ ಕಾರಣಕ್ಕೆ ನಾಗಾರಾಧನೆ ಹುಟ್ಟಿಕೊಳ್ಳೋದು, ಹಾವಿನ ಭಯ, ಹೆಚ್ಚು ಉತ್ಪತ್ತಿ ಆಗಬೇಕು, ಇದೆಲ್ಲ ಬದಿಗೆ ಸರಿದು ಹಣ ಹಾಕಿದವನ ಪ್ರತಿಷ್ಠೆ, ಅವ ಎಷ್ಟು ಜನಕ್ಕೆ ಊಟ ಕೊಟ್ಟ, ಎಷ್ಟು ಜನ ಅಲ್ಲಿ ಊಟ ಮಾಡಿದರು, ಅಲ್ಲಿ ಎಷ್ಟು ಜನ ವಿಡಿಯೋ ಮಾಡಿದರು, ಅವನ ನಾಗಪೂಜೆಯ ಪ್ರಕಟಣೆ ಪೇಪರ್ಗಳಲ್ಲಿ ಎಷ್ಟು ದೊಡ್ಡದಾಗಿ ಬಂತು, ಇದೆಲ್ಲ ಮುಖ್ಯವಾಗಿ ವ್ಯಕ್ತಿ ಪ್ರತಿಷ್ಠೆ ಅಥವಾ ಕುಟುಂಬದ ಪ್ರತಿಷ್ಠೆ ಅಥವಾ ಈ ನಾಗನ ಆರಾಧನೆ ಯಾರಿಗೆ ಸೇರಲ್ಪಟ್ಟಿದೆಯೋ ಅವರ ಭೌತಿಕವಾದ ಒಂದು ಪ್ರಚಾರಕ್ಕೆ ನಾಗಾರಾಧನೆ ಕೆಲಸ ಮಾಡೋದನ್ನು ನಾವು ಕಾಣ್ತೇವೆ. ಇದರ ಒಟ್ಟಿಗೆ ಅಲ್ಲಿಗೆ ಈ ವೈದಿಕ ಶಾಹಿ ಕೂಡ ಪ್ರವೇಶ ಮಾಡ್ತಾ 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 ಬಂತು. ಅದು ಈಗ ನಡೆಯುವ ಪ್ರಕ್ರಿಯೆ. ನಾನು ನೋಡಿದಾಗ ಕಳೆದ ಒಂದು 5-6 ವರ್ಷಗಳಲ್ಲಿ ಕರಾವಳಿಯಲ್ಲಿ ಇಲ್ಲದಿದ್ದರೆ ಬ್ರಹ್ಮ ಕಲಶೋತ್ಸವ ಇದಕ್ಕೂ ಅದಕ್ಕೆ ಏನು ಸಂಬಂಧ ಇರಲಿಲ್ಲ.
ಎಲ್ಲವನ್ನೂ ದಕ್ಷಿಣೆ ದುಡ್ಡು ಅಂತ ಜನಪದರ ಆಚರಣೆಗಳನ್ನ ಹಣಕಾಸಿನ ವ್ಯವಹಾರವಾಗಿಸಿರೋ ವೈದಿಕತೆಯ ಅಬ್ಬರದಿಂದ ನಾಗಮಂಡಲದ ಜನಪದದ ಸ್ವರೂಪವೇ ಕಣ್ಮರೆಯಾಗುತ್ತಿದೆ ಅಂತ ನಮಗೆ ಅನಿಸ್ತು. ಇಂತಹ ನಾಗಮಂಡಲದ ಅದ್ದೂರಿ ಆಚರಣೆಯ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ ಮೇಲೂ ಸಮಸ್ಯೆಗಳು ಪರಿಹಾರ ಆಗುತ್ತವೋ ಇಲ್ಲವೋ ಗೊತ್ತಿಲ್ಲ. ಆದರೆ ನಾಗಮಂಡಲ ಮಾಡಿಸಿರೋರಿಗೆ ನಂಬಿಕೆಗಿಂತಲೂ ಪ್ರತಿಷ್ಠೆ ದೊಡ್ಡ ಪ್ರಶ್ನೆಯಾಗೋದು ಅಪಾಯ. ಅದು ಜನಪದದ ಅವನತಿಗೆ ಕಾರಣ ಆಗುತ್ತೆ. ಇದು ಇವತ್ತಿನ Mantra Bhoomi. ಮುಂದಿನ ಮತ್ತೊಂದು ಮಂತ್ರಭೂಮಿಯಲ್ಲಿ ಭೇಟಿಯಾಗೋಣ. Suddi TV, ನಾವು ಸುಳ್ಳು ಹೇಳಲ್ಲ.